ಓ, ಈ ಒಂದು ಬೈಂದೂರು ರಸ್ತೆಯಲ್ಲಿ ಇಲ್ಲೊಂದು ವ್ಯೂ ಇದೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ನಿರೀಕ್ಷಿಸಿ, ತೋರ್ಪಡಿಸ್ತೀನಿ. ಬೈಂದೂರು ಪ್ಯಾಲೇಸ್. ಇಲ್ಲಿ ನೋಡಿ, ಒಳ್ಳೆ ಕೋಟೆ ಕೋಟೆ ತರ ಅದ ಇಲ್ಲಿ. ಎಸ್, ತುಂಬಾ ಚೆನ್ನಾಗಿ ಮಾಡೋರೆ ಇಲ್ಲಿ ರಸ್ತೆ. 18 ಭಟ್ಕಳ. ಓಹೋ ಹೋ ಹೋ, ಗುಡ್ಡೆನೆಲ್ಲ ಕೊರದ ಇಟ್ಬಿಟ್ಟವ್ರೆ ಗುರು ಇಲ್ಲಿ ಬೈಂದೂರು ರಸ್ತೆಯಲ್ಲಿ. ಅಯ್ಯಯ್ಯೋ, ಒಂಥರ ಚೆನ್ನಾಗದ ಮಾತ್ರ ಏನೇ ಆಗ್ಲಿ. ಓಹೋ ಹೋ ಹೋ, ಗುಡ್ಡೆ ಕುಸಿತ ಆಗಿತ್ತು ಅನ್ಸುತ್ತೆ ಅಲ್ಲಿ, ಅಲ್ವೇನಾ?
ಹಾಂ, ಇದೇ ಖುಷಿ ಇರೋದು.
ಹೌದು ಹೌದು ಹೌದು. ಅಲ್ಲಿ ನೋಡಿ, ಕಾಂಕ್ರೀಟ್ ಹಾಕಿ ಹೆಂಗೆ ವ್ಯವಸ್ಥೆ ಮಾಡೋರೆ ನೋಡ, ಅಲ್ಲೆಲ್ಲ ಪೀಸ್ ಪೀಸು.
ಕಾಂಕ್ರೀಟ್ ಹಾಕೋರೆ ಅಂತ ಗೊತ್ತಿಲ್ಲ ಅದು.
ಓ, ಬೈಂದೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡೆ ಕುಸಿತ ಕಂಡು ಬಂದಿದ್ದು ನ್ಯೂಸಲ್ಲಿ ಕೇಳಿದ್ದೀರಾ? ನಾನಂತೂ ಕೇಳಿಲ್ಲ, ಸುಮ್ಮನೆ ನಾನೇ ನ್ಯೂಸ್ ಥರ ಹೇಳ್ದೆ. ನೋಡಿ ಹೇಗಿದೆ, ಯಾವುದೋ ಕೋಟೆ ಒಳಗಡೆ ನುಗ್ಗದಂಗೆ ಆಯ್ತಾ ಅದ. ಹಾಂ, ನಾವೇನು ಈ HD ಕೋಟೆ ಅಂತ ಕರಿತೀವಿ, ಆ ಒಂದು HD ಕೋಟೆ ಹೆಗ್ಗಡ ದೇವನ ಕೋಟೆ ಅಂತ, ಹೆಗ್ಗಡ ದೇವನ ಕೋಟೆ. ಸೊ ಅದರ ಸಂಬಂಧಿತ ಒಂದು ಫುಲ್ಲು ಇತಿಹಾಸ ಇದೆ. ಅದನ್ನು ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ ವಿಡಿಯೋ ಪ್ರಸಾರ ಮಾಡಬೇಕು. ನೋಡಿ, ಹಾಂ, ಗುಡ್ಡೆ ಕುಸಿತ ಆಗ್ಬಿಟ್ಟಿದೆ. ಪ್ರಯಾಣಿಕರ ತಂಗುದಾಣ. ಓ, ಇದೆಲ್ಲ ಮೇಲ್ಗಡೆ ಒಂದು ರೋಡ್ ಹೋಗುತ್ತೆ ಅನ್ಸುತ್ತೆ ಗುರು. ಇಲ್ಲ, ಇಲ್ಲೊಂದು ರೋಡ್ ಹೋಗುತ್ತೆ. ಮುಂದೇನೋ ಅದೇ ತರ ಇದೆ. ಇಲ್ಲೂ ಒಂದು ಕೋಟೆ ಇದೆ ಬೈಂದೂರು. ಭಟ್ಕಳ ಸುಳ್ಳೆಕುಳ್ಳಿ, ಸುಳ್ಳೆ ಕುಳ್ಳಿನ ಕಳ್ಳಿನ ಅದೇನೋ ಸರಿಯಾಗಿ ನೋಡ್ನಿಲ್ವಲ್ಲ. ಓ, ಏನ್ ಗುರು ಇಲ್ಲಿ, ವಾವ್ ಸೂಪರ್.
ಈ ಕಡೆ ಪ್ರದೇಶ ತುಂಬಾ ಚೆನ್ನಾಗಿದೆ ಗುರು. ನನಗೆ ನೋಡಿ ಇದು ಇಷ್ಟ. ಅರ್ಧ ಆಯ್ತಾ ನೋಡಿ, ಹಿಂಗಿರ್ಬೇಕು ಬೆಟ್ಟ ಗುಡ್ಡಗಳು ಮರ ಗಿಡಗಳು.
ಹಲೋ,
ನನಗೆ ಈ ಥರ ಆಗಬೇಕು. ನಮಗೆ ಏನೋ ಈ ಟ್ರಾಫಿಕ್ಕು ಮತ್ತೊಂದು ಈ ಹೆವಿ ವಾಹನಗಳು ಇವೆಲ್ಲ ನಮ್ಗೆ ಇಷ್ಟ ಆಗಲ್ಲ.
ಹೇಳಿ.
ವಾ ನೋಡ್ರಿ ಗುಡ್ಡೆ ಹೆಂಗೆ ಕುಸ್ತಿದೆ.
ಹಾಂ ಹಾಂ, ಅಕ್ಕೆ ಮಾಡೋಣ.
ಛೇ
ನೀವೆಲ್ಲಿ ನೀವು ಎಲ್ಲಿದ್ದೀರಾ?
ನೋಡಿ
ಗೊತ್ತಾ?
ಸಿರೂರು,
ಅಲ್ಲಿ ಅಕ್ಕೆ ಮಾಳ ಹೋಗ್ತೀರಾ? ಅಲ್ಲಿ ಮನು ಅಂಗಡಿ ಗೊತ್ತಲ್ಲ? ಮನು ಮನು ಅಂಗಡಿ.
ಇದು ಸಿರೂರು
ಮನುದು ಅಂಗಡಿ ಉಂಟಲ್ಲ. ಹಾಂ, ಅಲ್ಲೇ.
ನೋಡಿ. ಬೈಂದೂರು ಸರಿ ಸುಮಾರು ಒಂದು 4 ನಿಮಿಷದ ಒಂದು ವಿಡಿಯೋ ಪ್ರಸಾರ ಮಾಡಿರ್ತೀನಿ. ಸೊ ಮುಂದೆ ಏನು ಸಿಗುತ್ತೆ ಅಲ್ಲಿನ ಒಂದು ವಿಡಿಯೋ ವೀಕ್ಷಣೆನ ತೋರ್ಪಡಿಸ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.
ಆ ಮನೆ ಕೊಡಿ. ಹಾಂ, ಆ ಮನೆ ಕೊಡಿ, ಆ ಮನೆಗೆ. ಅಲ್ಲಿ ಮಾಧವಮ್ಮ ಅಂತ ಇರ್ತಾರೆ. ಹಾಂ, ಅದೇ ಮನೆ.
ನೋಡಿ ಹೇಗಿದೆ ಭಟ್ಕಳ ಪಕ್ಕದಲ್ಲಿ ಯಾವ್ದಿದು ಹುಲಿ ಗೀರ್ತನ, ಏನೋ ಹುಲಿ ಗೀರ್ತನ ಅಂತ ಐತಪ್ಪ, ಅದು ಯಾವ ದೇವಸ್ಥಾನ ಅಂತ ನೋಡ್ಲೇ ಇಲ್ಲ. ಪೊಲೀಸ್ ಚೆಕ್ ಪೋಸ್ಟ್ ಗುರು ಇದು. ಹತ್ತತ್ರ ಭಟ್ಕಳದಲ್ಲಿ ಇದ್ದೀನಿ. ಸೊ ನಮಗೆ ಮುರುಡೇಶ್ವರ ಬಂದು ಕೇವಲ ಒಂದು 19 ಕಿಲೋಮೀಟರ್ ಇದೆ ಅಷ್ಟೇ. ಈ ಟೂರಿಸ್ಟ್ ಬಸ್ಸಲ್ಲಿ ನೋಡಿ ಹಿಂಗೆ ಹೋಗ್ಬೇಕಾದ್ರೆ ಈ ಬಿಸಿಲು ಎದುರುಗಡೆ ಸಿಕ್ಕಿದವ್ರ ಕತೆ ಬೇಡ, ನರಕ ಅವ್ರಿಗೆ. ಅದರಲ್ಲೂ ನಾವು ಹೋಗ್ತಾ ಇರತಕ್ಕಂಥ ಏನು ಮಾರ್ಗ ಇದೆಯಲ್ಲ, ಸೊ ಇಲ್ಲಿ ಒಂದ್ ಸೈಡ್ ಬಿಸಿಲಿಗೆ ಸಿಕ್ಕಾಕೊಂಡವರು ಅಷ್ಟೇ ಅವರು. ಏನಪ್ಪ ಸುಮ್ಮನೆ ನುಗ್ಗಿಸ್ಬಿಡ್ತಾರೆ ಕಣಪ್ಪ ಇಲ್ಲಿ ಈ ಲೋಕಲ್ ಜನಗಳು. ಬಸ್ಸು ಮುಂದಳ್ಳಿಗೆ ಹೋಯ್ತದೆ.